ಗೈಸ್, ಇವಾಗ ಟೈಮ್ ನೋಡ್ತೀರಾ ಎಷ್ಟಾಗೈತೆ ಅಂತ ನೋಡಿಲ್ಲಿ. ಟೈಮ್ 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 ಬಂದು ಸುಮ್ಮನಿಲ್ಲ ಸುಮ್ಮನಿಲ್ಲ. ಗೈಸ್, ಇವಾಗ ಟೈಮ್ ಬಂದು 3:03, ಬೆಳಗಿನ ಜಾವ 3 ಗಂಟೆ 3 ನಿಮಿಷ ಆಗೈತೆ. ನೋಡಿ ಇಲ್ಲಿ ನನ್ನ ಈಗ ಆ್ಯಕ್ಚುಲಿ ಈಗ ನಮ್ಮ ಮನೆ ಮೇಲ್ಗಡೆ ಮನೆಗೆ ಈಗ ಬಂದಿದ್ದೀನಿ. ಯಾಕೆಂದರೆ ಇವತ್ತು ಅಂದರೆ ಇವತ್ತು ಟೆಸ್ಟ್ ಇದೆ, ಲ್ಯಾಬ್ ಟೆಸ್ಟು. ಯಾಕೋ ನಿದ್ದೆ ಬರ್ತಾನೆ ಇರಲಿಲ್ಲ ಗುರು, ಅದಕ್ಕೆ ಅತ್ಲಾಗ ಬಂದೆ. ಅತ್ಲಾಗ ಎದ್ದು ಮೆತ್ತಗೆ ಡೋರ್ ತಕ್ಕೊಂಡು ಬಂದೆ.
ಏನು ಮಾಡ್ತಿದ್ದಮ್ಮ?
ಓದ್ಕತ್ತಿದ್ದೆ.
ಹೌದಾ?
2 ಗಂಟೆ ಹಂಗೆ ಎದ್ದೆ, ಸಡನ್ನಾಗಿ ನಿದ್ದೆನೇ ಬರಲಿಲ್ಲ ನನಗೆ.
ಹ್ಞೂ ಹ್ಞೂ ಹ್ಞೂ.
ಸುಮ್ಮನೆ ಮೇಲೆ ಹಂಗೆ ಒದ್ದಾಡ್ದೆ, ಒಂದು ಮುಕ್ಕಾಲು ಗಂಟೆ ಮೇಲೆ ಎದ್ದೆ ಅತ್ಲಾಗ ಹೋದೆ ಅತ್ಲಾಗೆ.
2 ಗಂಟೆಗೆ ಹೋದಾ?
2:45 ಹಂಗೆ ಹೋದೆ ಆಮೇಲೆ.
ವಾ, ಏನು ಎಕ್ಸಾಮ್ ಇದೆಯಾ?
ಲ್ಯಾಬು ಎಕ್ಸಾಮು ಅಲ್ಲ, ಆ್ಯಕ್ಟಿವಿಟಿ.
ಹೌದು, ಹೌದಾ?
ಏನು ಅಷ್ಟೊತ್ತಿಗೆ ಎದ್ದೋಗಿದ್ಯಾ?
ನಿದ್ದೆ ಬರ್ತಿರ್ಲಿಲ್ಲ ಕಣಮ್ಮ, ಮಧ್ಯರಾತ್ರಿ 2 ಗಂಟೆ ಹಂಗೆ ಸಡನ್ನಾಗಿ ಎಚ್ಚರಿಕೆ ಆಯಿತು.
ಎದ್ದು ಏಳ್ಸಿದ್ರೆ ಒಂಚೂರು ಹಾಲೋ ಕಾಫಿನೋ ಮಾಡಿಕೊಡುವೆ.
Hey guys, welcome back to new vlog. After ಒಂದು 3 to 4 ಅಲ್ಲ 4 to 3 days ಆದಮೇಲೆ ನಾನು ನಿಮಗೆ ಸಿಗ್ತಿದ್ದೀನಿ. ಯಾಕೆಂದರೆ ಸ್ವಲ್ಪ ಕೇರಳಕ್ಕೆ ಬೇರೆ ಹೋಗಿದ್ದೆ. ಇಲ್ಲ ಗುರು, ಸ್ವಲ್ಪ ಕಾಲೇಜ್ ವರ್ಕು ಜೊತೆಗೆ ನನಗೂ ಬೇರೆ ಹುಷಾರಿರಲಿಲ್ಲ. ಅದು ಇದು ಪ್ರಾಬ್ಲಮ್ಸ್ ಕಂಟಿನ್ಯೂಸ್ ಬರ್ತಾನೆ ಇತ್ತು. ಬಟ್ ಪ್ರಾಬ್ಲಮ್ಸ್ ಅನ್ನೋಕ್ಕಂತೂ ಆಗಲ್ಲ, ಇದೆಲ್ಲ ಒಂಥರ ಟೆಸ್ಟ್ ಅನ್ನಂಗೆ, ಪರೀಕ್ಷೆ. ಇವಾಗಲೂ ನೋಡಿ ನಂದು ಆ್ಯಕ್ಚುಲಿ ಇವಾಗಲೂ ನನ್ನ ವಾಯ್ಸ್ ಬೇರೆ ಅಷ್ಟು ಸರಿ ಇಲ್ಲ. ಸರಿ ಇಲ್ಲ ಅಂದರೆ ಒಂಥರ ಈ ಜ್ವರದ ವಾಯ್ಸು, ಶೀತ ಬೇರೆ ಆಗೈತೆ, ಲೈಟಾಗಿ ಕೆಮ್ಮು, ಅದಕ್ಕೆ ಬಾಯಲ್ಲಿ ಶುಂಠಿ ಬೇರೆ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಅಗ್ದಿ ಅಗ್ದಿ ತಿಂತೀನಿ ನೋಡಿ. ಶುಂಠಿ ತಿಂದರೆ ಒಳ್ಳೇದು ಅಂತಾರೆ, ಯಾರು ಹೇಳಿದ್ದು ನಂಗಂತೂ ಗೊತ್ತಿಲ್ಲ, ಬಟ್ ಒಳ್ಳೇದು. ಚಲೋ ಗೈಸ್, ಈಗ ಕಾಲೇಜ್ಗೆ ಬೇರೆ ಈಗ ಹೊಲ್ಟಿದ್ದೀನಿ. ಮತ್ತು ನಾನು ನಿಮಗೆ ಖಾರ ಅನ್ಸೈ ಶುಂಠಿ ಆಮೇಲೆ ಹಂಗೆ ಸಿಗ್ತೀನಿ. ಈಗ ಸ್ಟಾರ್ಟಿಂಗ್ ಇರೋದೇ ಲ್ಯಾಬು, ಆದರೆ ಬ್ರೇಕ್ ಪೀರಿಯಡಲ್ಲಿ ಸಿಗ್ತೀನಿ ಗೈಸ್. ಟಾಟಾ, ಬಾಯ್ ಬಾಯ್. ನಮ್ಮಮ್ಮ ಬ್ಯಾಗು ಇಟ್ಕೊಂಡು ಕಾಯ್ತಾ ನಿಂತವ್ರೆ ಇಲ್ಲಿ. ಖಾರ ಆಯ್ತೈತಿ ಇವತ್ತು ಶುಂಠಿ. ಸರಿ, ಹೋಗಿ ಬರ್ತೀನಿ. ಆದಿತ್ಯ, ಆದಿತ್ಯ, ಆದಿತ್ಯ.
ಕೇರಳದಿಂದ ಬಂದೈತೆ.
I was sitting at a cafe, staring out the window, dreaming of a love like fire. Every moment led me to something, but I never could get higher.
ಇದು ಸ್ಟಾಪ್ಲರ್ ಇದೆಯಾ ಗೈಸ್? ಆ್ಯಕ್ಚುಲಿ ಇವತ್ತು ಒಂದು ಆ್ಯಕ್ಟಿವಿಟಿ ಸಬ್ಮಿಟ್ ಮಾಡಬೇಕಿತ್ತು, DSA. So ಈಗ ನಿನ್ನೆ ಫುಲ್ಲು ರಾತ್ರಿ ಎಲ್ಲ ಫುಲ್ಲು ಕುತ್ಕೊಂಡು ಬರ್ತಿದ್ದೆ ಗುರು. ನೋಡಿ, ಸುಮಾರಿತ್ತು ಒಂದು ಎಷ್ಟು ಪೇಜಸ್ ಹೇಳು? ಒಂದು 12 ಪೇಜಸ್ಸು, 25 ಕ್ವಶನ್ಸು.
13.
ಸೊ ಈಗ ಅಂತೂ ಫೈನಲ್ ಆಗಿ ಎಲ್ಲ ಬರ್ದಾಗೈತೆ, ಫೈನಲ್ ಆಗಿ ಬರ್ದಾಗೈತೆ. ಅರೆ ಇದು ಫ್ರೆಂಡ್ ಶೀಟ್ ಬೇಕಿತ್ತು ಅಂತ ಈಗ ಇಲ್ಲೇ ಸೊಸೈಟಿ ಕಡೆಗೆ ಈಗ ಬಂದಿದ್ವಿ ನಾವೆಲ್ಲರೂ. ಈಗ ಬರ್ಕೊಂಡು ಈಗ ಲೋ ಯಾವಾಗ ಸಬ್ಮಿಟ್ ಮಾಡೋದು?
ಇವಾಗಲೇ.
ಇವಾಗಲೇನಾ? ನಾವೇ ಕೊಡ್ಬೇಕಾ? ಅವ್ರ ಕ್ಲಾಸ್ ಇಲ್ಲ. ಕೋರ್ಸ್ ಕೋಡ್ ಗೊತ್ತಿಲ್ಲ.
ಕ್ರಿಶ್ 304 ಕಣ. CS 3 CS 22 CS 304.
ನಾವು
Bhuvan, what Bhuvan, ಏನು ಹಿಂಗಿದ್ದೀರಾ? ಬರದ್ರ ಫುಲ್ಲು?
ಏ ಕೊಡೆ ಇಲ್ಲಿ, ಕೈ ಕೊಡೆ, ಕೈ ಕೊಡೆ ಇಲ್ಲಿ, ಕೈ ಕೊಡೆ.
It's head tail. ಕೈ ಕೊಡೆ ಎತ್ತೆ ರೈಟ್ ಹ್ಯಾಂಡ್ ತಗೊಂಡು.
ಹೋ ಸರಿ, ಟಾಸ್ ಹಾಕ್. ಕೈ ಸೆಟ್ಸೋಟ ಇಲ್ಲ ನೋಡೋಣ. ಹಂಗೆಲ್ಲ ಕ್ಲೀನಾಗಿ ಇಡ್ಬೇಕಪ್ಪ, ಹಂಗಲ್ಲ ನೀನು ಒಳ್ಳೆ ಸಣ್ಣ ಮಕ್ಳು ಥರ ಹಾಕಿದ್ರೆ.
ಹ್ಞೂ, ಕ್ಲೀನಾಗಿ ಇಟ್ಟಿದ್ದೀವಲ್ಲ.
ಹಾಂ ಹಂಗೆ. It's a tail, yeah tail ಹೆಂಗೆ.
ಭವನ್, it's head tail.
Tail ಕಣ. ಹೆಂಗೆ?
ಸರಿ ಈಗ ಅದು ಕಾಯಿನ್ ಕಡೆ ಇಲ್ಲಿ ಭವನ್ ಹಾಕ ನೀನು. ಇವನ್ ರಾಘು ಹೇಳಿ ಇರ್ಲಿ ಪರವಾಗಿಲ್ಲ, ಹೇಳು ಏನಂತೆ.
ನಾನು ಬರಲ್ಲ ಬರ. It's head. Head ಹೆಂಗೆ?
ಗೈಸ್, ನಮ್ಮ ಕಾಲೇಜಲ್ಲಿ ಇವತ್ತು ಮೋಸ್ಟ್ಲಿ ಏನಾದ್ರು ಫಂಕ್ಷನ್ ಏನೋ ಇರಬೇಕು ನಮ್ಮ ಆಡಿಟೋರಿಯಮಲ್ಲಿ. ಅದಕ್ಕೆ ಇಲ್ಲಿ ಚಾಟ್ಸ್ ಎಲ್ಲ ಏನೇನೋ ಮಾಡ್ತವ್ರೆ, ಬಟ್ ಏನು ಫಂಕ್ಷನ್ ಅಂತ ಏನೋ ಗೊತ್ತಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನಮ್ಮ ಕ್ಲಬ್ ಮೆಂಬರ್ಸ್ ಎಲ್ಲರೂ ಒಂದೇ ಥರ ಡ್ರೆಸ್ ಹಾಕೊಂಡವ್ರೆ. ನಾವು ಕ್ಲಬ್ಬಿಗೆ ಸೇರ್ಕೋಬೋದಿತ್ತು.
10:30 ಆಗಿತ್ತು.
ಅದೊಂದ್ಸಲ ಮಾತಾಡ್ಲಾ, ಮಾತಾಡ್ತೀಯಲ್ಲ, ಮಾತಾಡ್ಲ ಸುಮ್ಮನೆ. ಓಯ್ ಬೀಳ್ಸ್ ಬೀಳ್ಸ್ ಗಿಳ್ಸಿ ನನ್ನ ಆಮೇಲೆ. ಸರಿ ಆಯ್ತು, ಸುಮ್ಮನೆ ವಿಡಿಯೋ ಮಾಡಲ್ಲ.
ನಮ್ಮ ಸಾತ್ವಿಕ್ ಯಾರ ಜೊತೆನೂ ಬಿಸಿ ಅವನೇ, ಕಾಲೇಜ್ ಮಾತಾಡ್ಕೊಂಡು ಯಾರೋ ಬಂದ್ರು. ಬೇಡ.
ರಾಘು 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 ಕಿಲ್ಲೆ ಕ್ಯಾಮ್ರಾದಲ್ಲೇ ಕ್ಲೀನಾಗಿ ನೋಡ್ದ.
ನೋಡ್ದ?
Bro, which is next class?
ಗೊತ್ತೇ ಆಗಿಲ್ಲ.
Bro, which is next class? Bhavan, do you know which is next class?
Yeah, OS, operating system.
Correct.
English.
There is any activity on Monday or what?
Yeah, is there.
Which Wednesday? No, this DDCO any test?
Oh, have Wednesday CI N1 max.
Ma'am said Lab say on Monday.
Lab CI. Thursday, Tuesday.
No, I am asking Monday, bro. Is there any activity?
Monday DSA activity and my maths activity.
DS and maths.
DSA, the 25 questions ma'am gave.
25 question. ಹಾ,
W.
ಯಾವ್ದದೇ? Okay okay.
In that any four.
No bro, in DSA that 25 question she will give test.
In 25 questions, she will choose any 4 or 5. Then she will
Then she will give it.
Okay.
Okay.
Chill bro, chill chill.
This again one more maths.
Maths, that is Kali Kali.
Kali
We did it in board now that day.
Yeah.
So we are
That we can write aram se no maths. Guys, maths is like full easy guys.
Oh, ಅದಕ್ಕೆ ಎಲ್ಲ ಅಗ್ರೇಡ್ ಆಗಿರೋದು ಮ್ಯಾಕ್ಸ್ ಅಲ್ಲಿ.
It's not a big deal. ಈ ತರ ನಿನ್ನೆ ತೋರ್ಸ್ಕೊಂಡ್ ಮಾಡು.
ನನ್ ಬೇಡ,
ಆಕ್ಟಿಂಗ್ ಅಲ್ಲಿ
ಹಿಂಗೆ ಮಾಡು.
ನೀನ್ ಫೇಮಸ್ ಆಗ್ಬೇಕು, ನಾನಲ್ಲ.
ಮನೆ ಕೇಳಿದ್ ಈ ತರ ಇಸ್ಕೊಳ್ಳ.
ನಾನಲ್ಲ.
ಸೊ
ಇವತ್ತು JC ಕಾಲೇಜಲ್ಲಿ, ಮೈಸೂರು JC ಕಾಲೇಜಲ್ಲಿ ಕಾನ್ವೊಕೇಶನ್ ಡೇ ಇದೆ. ಸೊ
ಇಲ್ಲ, ಒಂದ್ ಮಾತು ನನ್ನಾದ್ರು ಕರಿತಿದ್ಯಾ?
ಮೈಸೂರಿಗೆ
ಅಲ್ಲ ಕಣ, ಇವತ್ತು ಮೈಸೂರಿಗೋರೆ. When you will come again?
Tomorrow only.
Tomorrow only, morning or evening?
ಹಾಂ, Evening 9:30.
Evening. ಹಾಂ, should I come?
Only 18+ student has get
Bro, I am 19 bro, not 18 all.
21+.
Oh, I think.
OS is coming, come bro, let's go.
I was thinking one day maybe it happened. I believe in the magic, but fairy tales are lies. Mama always said, remember, do good, stay classy. Forget the things
ಬೆಳಗ್ಗೆ ಕಾಲೇಜಿಗೆ ರೆಡಿ ಆಗಿದ್ನಲ್ಲ, ಅವಾಗ ತಿಂಡಿ ಬೇರೆ ನಾನು ಮಾಡಿರ್ಲಿಲ್ಲ. ಏನೋ ನಮ್ಮಮ್ಮಗೆ ಏನೋ ಇಡ್ಲಿ ಏನೋ ಮಾಡೋರಂತೆ. ಇಡ್ಲಿಗೆ ಅಮ್ಮ, ಇಡ್ಲಿಗೆ ಸೊಪ್ಪಿನ ಸಾಂಬಾರೇನಮ್ಮ? ಆಹಾ, ಅಡುಗೆ ಮನೆ ಫುಲ್ಲು ಘಮ ಘಮ ಅಂತೈತಿ ಪೈನಾಪಲಿಂದ. ಹೇಳ್ದೆ ಜ್ಯೂಸ್ ಏನಾರು ಮಾಡು ಅಂತ ನಿನ್ನೆ.
ಮಾಡ್ತೀನಿ.
ಗೈಸ್, ಅದು ನಮ್ಮಮ್ಮ ನಾರ್ಮಲ್ ಇಡ್ಲಿ ಮಾಡಿಲ್ಲ ಇವತ್ತು, ರವಾ ಇಡ್ಲಿ ಮಾಡೋರೆ. ನೋಡಿ ಇಲ್ಲಿ, ನೋಡೋಕ್ಕೆ ಎಷ್ಟು ಸಖತ್ತಾಗಿ ಕಾಣ್ತೈತೆ. ಇನ್ನು ಟೇಸ್ಟು. ಹ್ಞೂ ಹ್ಞೂ ಹ್ಞೂ. ಬನ್ನಿ ಈಗ ಕುತ್ಕೊಂಡು ತಿಂಡಿ ಆದರೂ ಮಾಡೋಣ. ಓ, ಇದೇ ನಮ್ಮ ಎಷ್ಟು ಗಟ್ಟಿ ಐತೆ ಇಡ್ಲಿ. 4 ಗಂಟೆಗೆ
ಫಸ್ಟು ಏನಿದೆ ಅದು ಮುಗಿಸ್ಕೊ, ಆಮೇಲೆ 4 ಗಂಟೆ ಕತೆ ಆಮೇಲೆ.
ಕೈ ಕೊಡಬೇಡ ಹೇಳಿದ್ದೀನಿ.
ಕಾಲು ಕೊಡ್ಲಾ?
ಗೈಸ್, ಏನು ಗೊತ್ತಾ, 4 ಗಂಟೆಗೆ ಮಳಲಿಗೆ ಹೋಗ್ಬಿಟ್ಟು ಬರೋಣ ಅಂತ ಅಂದ್ಕೊಂಡೆ.
ಹೋಗ, ನೀನು ಮೇಲೆ ಕುತ್ಕೊಂಡು ಓದ್ಕೊ ಹೋಗು.
ಈಗ ಸ್ವಲ್ಪ ರೆಕಾರ್ಡ್ ಏನೋ ಬರ್ಕೊಳ್ಳೋದೈತೆ, ಈಗ ಬೇಗ ಬೇಗ ರೆಕಾರ್ಡೆಲ್ಲ ಬರ್ಕೊಳ್ಳೋಣ. ಸೊ ಬನ್ನಿ. ಹೊರಗಡೆ ಇಲ್ಲಿ ಪೇಂಟ್ ಹೊಡಿತಿರೋದಕ್ಕೆ ನಮ್ಮ ಚಾರ್ಲಿನ ಇಲ್ಲಿ ಒಳಗಡೆ ಬಿಟ್ಟವ್ರೆ ನೋಡಿ.
that just don't matter, and you'll be happy. It might not be so perfect, but it will.
ಒಂದ್ಸಲ ಬರೆಯೋಕೆ ಇಟ್ಕೊಂಡ್ರೆ ಮತ್ತೆ ಎದಳಕ್ಕೆ ಮನಸ್ಸೇ ಬರಲ್ಲ ಗುರು. ಅವಾಲಿಂದ ನಮ್ಮಮ್ಮ ಊಟಕ್ಕೆ ಕರೀತಾನೆ ಅವರೇ, ಆದರೆ ನಾನು ಬರ್ತೀನಿ ಬರ್ತೀನಿ ಅನ್ಕೊಂಡೇ ಇದ್ದೆ. ಅಂತೂ ಫೈನಲ್ ಆಗಿ ರೆಕಾರ್ಡೆಲ್ಲ ಬರ್ದೆ. ಈಗ ಬನ್ನಿ, ಈಗ ಫಸ್ಟು ಕೆಳಗಡೆ ಹೋಗ್ಬಿಟ್ಟು ಬರೋಣ.
ಏನಪ್ಪ ಝೂಮ್ ಮಾಡ್ಕೊಂಬತ್ತಿದ್ಯಾ? ಬಾ. ಗೈಸ್,
ಇದಕ್ಕಿಂತ
ನನಗೆ ಅಂತ ಉಪ್ಪಿನಕಾಯಿ ತರಿಸಿದ್ದಾರೆ.
ಮುಂಚೆ ಸೇಮು ಇದೇ ಸೈಜಲ್ಲಿ ಒಂದು ಡಬ್ಬಿಲಿ ಒಂದು ಉಪ್ಪಿನಕಾಯಿ ಇತ್ತು ಗುರು, ಆದರೆ ಅದು ಫುಲ್ ಖಾಲಿ ಆಗಿತ್ತು. ಈಗ ಸದ್ಯ ಈಗ ನಮ್ಮ ಅಮ್ಮ ಈಗ ತರ್ಸೋರೆ ಫುಲ್ ಹೊಸದು ಉಪ್ಪಿನಕಾಯಿ. ಊಟಕ್ಕೆ ಉಪ್ಪಿನಕಾಯಿ ಇದ್ರೆ ಅದ್ರ ಮಜಾನೇ ಬೇರೆ. ಮತ್ತೆ ಗೈಸ್, ಆ್ಯಕ್ಚುಲಿ ನಮ್ಮ ಅಣ್ಣ ಈಗ ಸಂಜೆ ಹೊತ್ತು ಸ್ವಿಮ್ಮಿಂಗಿಗೆ ಬೇರೆ ಹೋಯ್ತವ್ರೆ ನೋಡಿ. ಈಗ ಸ್ವಿಮ್ಮಿಂಗಿಗೆ ರೆಡಿ ಆಗೋರೆ. ಈಗ ನಾನು ಆ್ಯಕ್ಚುಲಿ ಈಗ ಸ್ವಿಮ್ಮಿಂಗ್ ಮಾಡೋಣ ಅಂತ ಹೋಗ್ತಿಲ್ಲ, ಇವನು ಸ್ವಿಮ್ಮಿಂಗ್ ಮಾಡ್ತಾನಲ್ಲ ಅದನ್ನ ನೋಡೋಣ ಅಂತ ಹೋಯ್ತಿದ್ದೀನಿ. ಆ್ಯಕ್ಚುಲಿ ನನಗೂ ಸ್ವಿಮ್ಮಿಂಗ್ ಕ್ಲೀನಾಗಿ ಗೊತ್ತಿಲ್ಲ, ಇವನಿಗೂ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. <laughs> ಬನ್ನಿ ನೋಡೋಣ ಹೆಂಗ್ ಹೊಡಿತಾನೆ ಅಂತ.
Will be worth it if you're true to who you are. So love me.
Chiru, ಚೇರ್ ಹಾಕೊಂಡು ಇಲ್ಲೇ ಕುತ್ಕ.
ಹಾ. ಹೌದಾ?
ಕುತ್ಕೋಬೋದು, ಅಲ್ಲಿ ನೋಡು. ಹಿಂಗೆ ಪರವಾಗಿಲ್ಲ ಅಲ್ಲ, ಇಷ್ಟೇ ಬರೋದು.
ಸಾಕು, ಇನ್ನು ಪ್ರಾಕ್ಟೀಸ್ ಮಾಡಿ ಬೇರೆ ಥರದ್ದೆಲ್ಲ.
ಅಂಡರ್ ವಾಟರ್ ಅಂಡರ್ ವಾಟರ್ ಒಂಚೂರು ಹೊಡಿತೀನಿ, ಬ್ಯಾಕೆಲ್ಲ ಬರಲ್ಲ.
ಗೈಸ್, ನಮ್ಮ ಅಣ್ಣ ನೋಡಿ ಗ್ಲಾಸು ಉಲ್ಟಾ ಹಾಕಬಿಟ್ಟವನೆ, ಗಾಗಲ್ಸು. ಗ್ಲಾಸು ಉಲ್ಟಾ ಹಾಕೊಂಡಿದ್ಯಾ ನೋಡಲ್ಲಿ, ಗ್ಲಾಸ್ ಉಲ್ಟಾ ಹಾಕೊಂಡಿದ್ಯಾ?
ಹಾ, ಹಿಂಗೆ ಹಾಕೋಬೇಕು, ಇಲ್ಲಾಂದ್ರೆ ನೀರು ಒಳಗಡೆ ಹೋಗುತ್ತೆ.
ಹೌದಾ? ಹೌದಾ? ಸರಿ, ನಾನು ಹೋಗ್ಬಿಟ್ಟು ಬರ್ತೀನಿ.
ಯಾಕೆ?
ಹ್ಞೂ, ಫೋನಲ್ಲಿ ಚಾರ್ಜ್ ಬೇರೆ ಇಲ್ಲ, ಚಾರ್ಜಿಗೆ ಬೇರೆ ಹಾಕ್ತೀನಿ.
ಹೋಯ್ತಾ?
ಗೈಸ್, ಇನ್ನೇನೀಗ ನಾನು ಈಗ ಊರಿಗೆ ಹೊರಟೆ. ಆ್ಯಕ್ಚುಲಿ ಬರ್ತಾ ನಾನು ಸಪ್ರೇಟ್ ಗಾಡೀಲಿ ಬಂದಿದ್ದೆ, ನಾನು ಸ್ಪ್ಲೆಂಡ್ರಲ್ಲಿ ಬಂದಿದ್ದೆ, ನಮ್ಮ ಅಣ್ಣ ಸ್ಕೂಟಿಲಿ ಬಂದಿದ್ದ. ಸೊ ಟೈಮ್ ಆಗುತ್ತೆ ಅಂತಲೇ ನಾನು ಈ ಥರ ಮಾಡಿದೆ. ಇಲ್ಲ ಅಂತಿದ್ರೆ ಇರು ಇರು ಇನ್ನೂ ಇರು ಇಲ್ಲೇ ಕುತ್ಕ ಅಂತ ಹೇಳೋರು. ಇಲ್ಲ ಅಂದಿದ್ರೆ ನನಗೆ ಟೈಮ್ ಆಗ್ತಿತ್ತು ಊರಿಗೆ ಹೋಗೋಕ್ಕೆ. You don't take tension.
ನಾಳೆ ಒಂದು 4 ಗಂಟೆ ಹಂಗೆ ಹೊರಟ್ಬಿಡು, ಹಾಲಿಗೆ ಅಂತ ಕಾಯ್ತಾ ಕೂರ್ಬೇಡ.
ಬೇಡವಾ ಹಾಲು? ಹಾಲನ್ನು ತಿನ್ನೋದು ಬಿಡು,
ಏಯ್ ಸುಮ್ಮನಿರು, ಒಳ್ಳೆ ಕಪ್ ಕಪ್ಪಿ ಹಂಗೆ ಮಾತಾಡ್ಬೇಡ, ಟೈಮ್ ಮಾಡಬೇಡ, ಕತ್ಲೆ ಆಗಿ ಬರಂಗೆ ಮಾಡ್ಕೋಬೇಡ.
ಹಿಡ್ಕ. ಸೋಮವಾರ ಬೆಳಗ್ಗೆ ಹಂಗೆ ಬರ್ತೀನಿ. ಸುಮ್ಮನೆ ಅಂದೆ, ಸುಮ್ಮನೆ.
ನಿಮ್ಮ ಅತ್ತೆ ಅದೇ ಇಟ್ಕತಿತ್ತು ಆಮೇಲೆ, ನಿಮ್ಮ ಅತ್ತೆ ಅಮ್ಮ ಅದೇ ಇಟ್ಕತಿಲ್ಲ.
ಹಾಂ ಗೈಸ್, ಚಲೋ. ಬ್ಯಾಗಿಗೆ ಎಲ್ಲ ಮುಂಚೆನೇ ಎಲ್ಲ ರೆಡಿ ಮಾಡಿದ್ದೆ. ಬ್ಯಾಗಲ್ಲಿ ಏನು ಅಂದರೆ ಏನೂ ಇಲ್ಲ ಗುರು, ಯಾಕೆಂದರೆ ಒಂದು ಜೊತೆ ಬಟ್ಟೆ ಅಲ್ಲೇ ಇತ್ತು. ಆದರೆ ನಾಳೆ ಸ್ನಾನ ಮಾಡಿದ್ರು ಮಾಡಿದೆ, ಇಲ್ಲಾಂದ್ರೆ ಇಲ್ಲ. ಯಾಕೆಂದರೆ ಹುಷಾರು ಬೇರೆ ಇಲ್ವಲ್ಲ, ಸೊ ಅದಕ್ಕೆ.
ಸ್ನಾನ ಏನು ಬೇಡ, ತೀರಾ ಮೈ ಸ್ನಾನ ಮಾಡ್ಕೊ ಅಷ್ಟೆ.
ಚಲೋ, ಅದು ಬೇಡ. ಚಲೋ ಗೈಸ್, ಹೋಗೋಣ, ಹೋಗಿ ಬರೋಣ. ಪಪ್ಪ ಹೋಗಿ ಬರ್ತೀನಿ,
Love me like my biggest fan, just love me.
ಅದಕ್ಕೆ ಹೋಗಿ ಬರ್ತೀನಿ.
ಅಲ್ಲಿ ಗಾಡೀಲಿ ಹೋಯ್ತಾ ಹೋಯ್ತಾ ವೀಡಿಯೋ ಎಲ್ಲ ಮಾಡ್ಬೇಡ ಕಣವ್ವ.
ಹ್ಞೂ ಹ್ಞೂ.
ಹಾಂ ಹ್ಞೂ.
Love me the way no one can. Rediscover happiness. Be all that I can be. More freedom, a little less lonely.
Love me.
ಓಹೋ.
ನಮಸ್ತೆ.
ಓ ಹಾಯ್ ಆಂಟಿ.
ಇಲ್ಲಿ.
ಓಜಿ, ಯಾಕೆ ಪಾಪ ಆಂಟಿ ಮೇಕಪ್ ಮಾಡಿಲ್ಲ ಅಂತದ? ಏನ್ ಗೌಡ್ರೆ, ಏನ ಶೇಮ್ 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 ಶೇಮ್. ನೋಡಿಲ್ಲ ಫೋನು, ಫೋನ್ ನೋಡಿಲ್ಲ. ಫೋನ್ ಬೇಡ ನಿಂಗೆ? ಇಲ್ಲಿ ಫೋನ್ ಬೇಕಾ? ಫೋನ್ ನಿಂಗೆ? ಹಾ? ಬೇಡ, ಫೋನ್ ಬೇಡ. ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್, ಸಬ್ಸ್ಕ್ರೈಬ್ ಮಾಡಿ.
ಕಕ್ಕ ಮಾಡಿದ್ರೆ
ಅಜ್ಜಿ ತೋರ್ಸು, ಏನ್ ಹೇಳ್ತು ಅಂತ. ಎಲ್ಲಿಗ ಹೋಯ್ತೀಯಾ? ಎಲ್ಲಿಗ? ಅಜ್ಜಿ ಹತ್ರನಾ? ಏನ್ ರಿಮೋಟ್? ಅವ್ವಾ, ರಿಮೋಟ್ ತಗೊಳಕ್ಕೆ ಇಲ್ಲ ರಿಮೋಟ್, ರಿಮೋಟ್.
ಎಲ್ಲ ಹಾಲ್ ಕರಿಯಕ್ಕೆ ನೋಡಕ್ಕೆ ಹೋಗ್ಬೇಕಾ?
ಗಾಯ್ಸ್ ನೋಡಿ ಗಾಯ್ಸ್, ನಮ್ಮ ಪಾಪನ, ನಮ್ಮ ಹೀರೋಯಿನ್ನ. ಹ್ಞೂ ಹ್ಞೂ ಹ್ಞೂ
ಹೇಳ್ಕೊಂಡು ಹೋಗಿ ಬೇಗ, ಅದೆಷ್ಟೊತ್ತು?
ತೋರ್ಸು ಅತ್ತೆ, ತೋರ್ಸು. ಪಪ್ಪಿ ಕೊಡಿ ನೋಡೋಣ. ಹ್ಞೂ, ನಿಂಗೆ ಯಾರೆಲ್ಲ ಕೊಡ್ತಾರೆ ಅನ್ನತ್ತೆ ಅಲ್ವಾ? ಏನನ್ನತ್ತೆ ಹೇಳು.
ನಿಂಗೆ ಎಲ್ಲ ಕೊಡ್ತಾರೆ.
ನಿಮ್ಮಪ್ಪ ಹಾಲು ಕರಿತೈತೆ, ಬಾ ನೋಡೋಣ. ನೀನು ದೊಡ್ಡವಳಾದ್ಮೇಲೆ ಕರಿಯುವಂತೆ. ಏಮಮ್ಮ, ಇವತ್ತು ಅಪ್ಪು ಕೊಡಿ ಹಿಂಗೆ ಇದು ಹಾಲು ಕರಿಯಕ್ಕೆ. ಮಷಿನ್ ಬೇಡ, ಇವತ್ತು ಅವನೇ ಕೈಯಲ್ಲಿ ಕರೀತಾನಂತೆ. ಕಬಾನ್ ಅಪ್ಪು, ಅಪ್ಪು ಹೋಗ್ರಿ. ಬರೀ ನೋಡ್ತಾನೆ ಇದ್ದೀರಾ?
ನೀನು ಇನ್ನೊಂದ್ಸಲ ಟ್ರೈ ಮಾಡುವ.
ಹ್ಮ್?
ನೀನು ಟ್ರೈ ಮಾಡುವ.
ಏ, ನಂಗೂ ಅದಕ್ಕೂ ಆಗ್ ಬರಲ್ಲ. ಗೈಸ್, ನಮ್ಮ ಮಾಮನ ಜಾಬಲ್ಲಿ ದುಡ್ಡೈತೆ. ಅದಕ್ಕೆ ನಮ್ಮ ಮಾಮ ಕೊಡ್ತಾನೆ ಇಲ್ಲ, ಬೇಕು ಬೇಕು ಅಂತ. ಅದು ನಮ್ಮ ಅತ್ತೆನೇ ಹೋಗಿ ತಗೊಳ್ಳಿ ಅಂತ. ಅತ್ತೆ ಅಲ್ವಾ? ಏ ಮಾಮ, ಬೇಕು ಬೇಕು ಅಂತ ದುಡ್ಡು ಕೊಡ್ತಿರ್ಲಿಲ್ಲ, ನೀವೇ ತಗೊಳ್ಳಿ ಅಂತ ಜೋಬಿಂದ ಕೈ ಹಾಕಿ. 500 ಅಪ್ಪು ಜೊತೆ ಕರ್ಕೊಂಡೋದ್ರೆ 500 ಜೊತೆಗೆ. ಅಪ್ಪು ಬಾ, ಹೋಗ್ಬಿಟ್ಟು ಬರೋಣ. ಗೈಸ್, ನಮ್ಮ ಅತ್ತೆ ಏನೋ ಈಗ ನನ್ನ ಅಂಗಡಿ ಕಳಿಸ್ತವ್ರೆ, ಏನೋ ಸಬೀನ ಏನೋ ತಗೋ ಬರಕಂತೆ.
ಶಿಯ ಶಿಯ ಬರ್ತಾಳೆ ಶಿಯ.
ಬರ್ತೀಯನವ ನೀನು? ನೀನು ಬರ್ತೀಯಾ? ಹಾಂ, ಬೇಡ, ನೀವು ಬರ್ಬೇಡಿ. ಇದು ಎಷ್ಟು ಪ್ಯಾಕೆಟ್ ಅಂದ್ರೆ ಇದು ಸಬೀನಾ? ಒಂದು ಪ್ಯಾಕೆಟಾ ಅಷ್ಟೇ? ಆಮೇಲೆ
ಒಂದು ರಿನ್ಸು.
And love
ಹಿಡ್ಕ ಹಂಗೆ ಜೋಬಲ್ಲ ಕೊಡು. ಹೇಳಿಲ್ವಾ ರುಬಿನಾ ಸಿಕ್ತು ಅಂತ?
ಚೇಂಜು.
ಸುಬಿನಾ ಸಿಗ್ಲಿಲ್ಲ, ರುಬಿನಾ ಸಿಗ್ತಾರೆ. ನಾ ಮತ್ತೆ ನಂಬ್ತಾನೆ ಇಲ್ಲ. ನೋಡಿ, ಹಿಂದ್ಗಡೆಯಿಂದ ನೀರೆಲ್ಲ ಹಾಕ್ತಾರೆ ಗುರು. ಎಷ್ಟು ಹಿಂಸೆ ಕೊಡ್ತಾರೆ ನೋಡಿ. ಅದಕ್ಕೆ ನಂಗೆ ಇಲ್ಲಿ ಬರಕ್ ಇಷ್ಟ ಇಲ್ಲ. ನೋಡಿದ್ರ, ಬೇಕು ಬೇಕಂತಾನೆ ಇಲ್ಲಿ ಹಾಕೋದು ಹಿಂಗೆ. ಒಂದು ಸೈಡಿಗೆ ಹೋಗ್ಬೇಕು ಅಂತ ಹೇಳ್ಬೇಕು ತಾನೆ. ಇಲ್ಲಿ ನೀವು ಆಲ್ರೆಡಿ ಹಾಕಿದ್ದೀರಂತ ನಾನು ಇಲ್ಲಿ ನಿಂತಿದ್ದು ಅಲ್ವಾ ಅಪ್ಪು?
ಹೌದು ಚಿರು.
ಇಲ್ಲಿ ಬಂದ್ರೆ ಎಷ್ಟು ಹಿಂಸೆ ಕೊಡ್ತಾಳೆ ನೋಡಿ ನಿಮ್ಮ ಅಕ್ಕ.
ದುಡ್ಡು ನೀನೇ ಕೊಡು, ನಾನೇ ಕೊಡ್ಲಿ?
ಬೇಡ.
ಕೋಳಿ ಇರ್ತದೆ.
ಓಹೋ, ಹೆಂಗ್ ಕೂತವಳೆ! ಹಾ.
ಕೋಳಿ ಮೇಲೆ ಮೊಟ್ಟೆ ಕೂತದೆ.
ಒಂದ್ ಮಾಟೆ ತಂದ.
ನಿದ್ದೆ ಬರ್ತೈತೆ.
ನಿದ್ದೆ ಬರ್ತೈತೆ ನವಾ.
ಅದಕ್ಕೆ ಕೊಡ್ತೈತೆ.
ನೋಡ್ತಿರೋದ ಗುರೈಸ್ಕೊಂಡು. ನಮ್ಮತ್ತೆ ಈಗ ಸಂಜೆಂಗೆ ಪಾಪುಗೆ ಸ್ನಾನ ಎಲ್ಲ ಮಾಡಿಸಿದ್ರ. ಇವಾಗ ತೊಟ್ಲಲ್ಲಿ ಈಗ ಹೆಂಗ್ ಮಲ್ಗೈತೆ ನೋಡಿ ಇಲ್ಲಿ, ಫುಲ್ಲು ನಿದ್ದೆ.
I can be funny, I can be lovely, I can be what you dream of.
ಸ್ವಲ್ಪ ಸ್ವಲ್ಪ ಹಾಕು ಆಂಟಿ.
ಹೇಳ್ಬೇಡ, ನಾಳೆ ವಿಡಿಯೋ.
ಗೈಸ್, ಕೇರಮ್ ಈಗ ಸಕ್ಕತ್ತಾರೆ ಸಖತ್ತು ಬೋರ್ ಆಗ್ತೈತೆ ಗುರು. ಅದಕ್ಕೆ ಈಗ ನಾವೆಲ್ಲರೂ ಈಗ ನಾಲ್ಕು ಜನ ಸೇರ್ಕೊಂಡು ಈಗ ಕೇರಮ್ ಮಾಡೋಣ ಅಂತ ಅನ್ಕೊಂಡ್ವಿ. ಕೇರಮ್ಗೆ ನಮ್ಮ ಅಪ್ಪು ಪಾಪ ಆಂಟಿದು ಇದು ಪೌಡ್ರ್ ಹಾಕ್ತವನೆ, ವೈಟ್ ಒನ್ ಪೌಡ್ರು.
ಅಲ್ಲಿ ಪಾನ್ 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 ಪಾಪಂಟಿ.
ಒಂದು, ಎರಡು.
ನಂದಿವೆಲ್ಲ.
ಎರಡು ಪಾನ್ ಅದ್ರ ಸರಿ ಇಲ್ಲೇ.
ಇನ್ನೇನು ಆಟ ಎಲ್ಲ ಶುರು ಮಾಡಿದ್ವಿ. ನಾನೊಂದೆರಡು ಪಾನ್ ಹೊಡೆದಿದ್ದೆ.
ನಾನು 25, ಚಿರೋಣ 20.
ಸುಮ್ಮನಿರೋ, ನೋಡ್ದೆ ಇಲ್ಲಿ ಮೆತ್ತಗೆ ಇಲ್ಲಿಂದ ಹಿಂಗೆ ತಗೊಂಡ್ಲಿಂಗೆ. ಬಾ ಎದ್ದೇಳು. ಗೈಸ್, ಈಗ ಏನೋ ದೇವಸ್ಥಾನಕ್ಕೆ ಈಗ ಹೋಗ್ಬಿಟ್ಟು ಬರೋಣ ಅಂತವ್ರೆ. ಸೊ ಬನ್ನಿ, ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಬಂದಾದ್ಮೇಲೆ ಮತ್ತೆ ಬಂದು ಆಟ ಆಡೋಣ ಬಾ.
ಎಲ್ಲಿಗೆ?
ಕುತ್ಕೋ. ಏ, ದೇವಸ್ಥಾನಕ್ಕೆ ಬರಲ್ಲ ಅನ್ಬಾರ್ದು, ಬಾ.
ಚಿಕ್ಕ ಹುಡುಗಿ ತರ ಕುತ್ಕೊಂಡಿದ್ದಾಳೆ.
ಹುಡುಗಿ ಅಲ್ಲ, ಕೋತಿ ಮರಿ.
ಆ ಕೋತಿ ಮರಿ.
ಓ, ವಾಲಿಬಾಲ್ ಸ್ಮ್ಯಾಶು. ಅತ್ತೆ, ಇರ್ಲಿ, ಇಟ್ಕೊಳ್ಳಿ ಕೈ. ಬನ್ನಿ ಅಮ್ಮ, ಲಾಸ್ಟ್ ಒಂದು ತಕೊಳ ಗಾನ ಬರವ. ಲಾಸ್ಟ್ ಒಂದು, ಲಾಸ್ಟ್ ಒಂದು ತಕೊಳ. ಅವನೆಲ್ಲ ಅಪ್ಪು ಇಲ್ಲ, ಅಪ್ಪು ಸ್ವೀಟ್ ಇಸ್ಕೊಬರಕ್ ಹೋದ್ರ?
ಎಲ್ಲ ಕೊಡಕ್ ಹೋದ್ರು.
ಹಾ, ಎಲ್ರು ಒಂದ್ಸಲ ಹಾಯ್ ಹೇಳಿ.
ಈಳ ಮಾಡ್ತಿದ್ಯಾ?
ಥೂ, ನಾನು ಫೋಟೋ
ಅದಕ್ಕೆ ಮತ್ತೆ ಆಯಂತ ಸುಮ್ಮನೆ ಕಂದ ಮತ್ತೆ ಅವನು ಆಯಂತ.
ನಾನು ಸುಮ್ಮನೆ.
दो मछली पानी में गया, चपाक, तीन मछली, तीन मछली पानी में गया, चपाक, चपाक, चार मछली, चार मछली पानी में गया, पानी में गया, ಚಪಾಕ್, ಚಪಾಕ್.
दो मछली पानी में गया, चपक, तीन मछली पानी में गया, पानी में गया, चपाक, चार मछली, चार मछली पानी में गया, पानी में गया, चपाक, चपाक, 1 2 3 4 5 मछली, पांच, पांच, पांच मछली, पांच मछली.
ಹಿಂಗೆಲ್ಲ ಅದಾ ಸರಿ. ಪಾಂಚ್ ಮಚ್ಲಿ, ಪಾಂಚ್ ಮಚ್ಲಿ, ಪಾಂಚ್ ಮಚ್ಲಿ. ಏ ಗುರು, ಥು, ಇವೆಲ್ಲ ಏನ್ ಚೈಲ್ಡ್ ಆಟ ಇವೆಲ್ಲ. ಮುಂಚೆ 7ನೇ ಕ್ಲಾಸಲ್ಲಿ ಇವೆಲ್ಲ ಆಟ ಆಡ್ತಿದ್ದೆ.
ಓ, ಇದೀ ಈಗ ಬಂದಿರೋದ್ ಆಟ ಇದು.
ಕೇಳಿ ಗೈಸ್, ಏನ್ ಸೆಕೆ ಅಂದ್ರೆ ಫಸ್ಟ್ ಫ್ಯಾನ್ ಹಾಕು ಗೈಸ್, ಹೆವಿ ಸೆಕೆ ಐತೈತೆ. ಫಸ್ಟ್ ಓವರ್ ಸೈಜ್ ಬೇರೆ ಟೀ ಶರ್ಟ್ ಬೇರೆ ಹಾಕೊಂಡಿದೀನಿ ಗೈಸ್.
ಗೈಸ್, ಆಡಕ್ ಬರ್ತಾ ಇಲ್ಲ ಅಂತ ಏನೇನೋ ಏನೇನೋ ಹೇಳೋದು, ಏನೇನೋ ಹೇಳೋದು.
ಬನ್ನಿ, ಈಗ ಯಾರ್ಯಾರು ಏನೇನ್ ಮಾಡ್ತವ್ರೆ ಅಂತ ನಾನು ನಿಮ್ಗೆ ಈಗ ತೋರಿಸ್ತೀನಿ.
ಏ ಒಳಿಕ್ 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 ತಡು, ಒಳಿಕ್ ತಡು, ಒಳಿಕ್.
ಇಲ್ಲಿ ನಮ್ಮ ಅಪ್ಪ ಈಗ ಪಾಪ ಫುಲ್ಲು ಬೇಜಾರಲ್ಲ ಅವನೇ. ಅದೇ ಇಲ್ಲಿ ನಮ್ಮ ಅಪ್ಪಗೆ ಫ್ರೀ ನೆಟ್ ಸಿಕ್ತಿಲ್ಲ, ತಡಿಯವ, ಫ್ರೀ ನೆಟ್ ಸಿಕ್ತಿಲ್ಲ ಅಂತ ಬೇಜಾರ್ ಮಾಡ್ಕೊಂಡು ಲಿಮಿಟ್ ಅಲ್ಲಿ ಫೋನ್ ಯೂಸ್ ಮಾಡ್ತಾವನೆ. ನಮ್ಮ ಅತ್ತೆ ಇಲ್ಲಿ ಬಂದು ಇಲ್ಲಿ ಅಡ್ಗೆ ಏನೋ ಮಾಡ್ತಾವ್ರೆ, ಮುದ್ದೆ ಏನೋ ಮಾಡ್ತಾವ್ರೆ.